Hello friends, good morning and welcome back to my channel. So ಇವತ್ತು ನಾವು ಮಾಡ್ತಾ ಇರೋ ಟ್ರೆಕ್ ಬಂದು ಚಂಪಾದೇವಿ ಟ್ರೆಕ್. ಆ್ಯಂಡ್ ಇದು ತುಂಬ ಲಾಂಗ್ ಟ್ರಿಪ್ ಆಗಿರುತ್ತೆ. 8 ಕಿಲೋಮೀಟರ್ಸ್ ಇರುತ್ತೆ. ತುಂಬ ಬೆಟ್ಟನ ಹತ್ಕೊಂಡು ಹೋಗಬೇಕು. 2.5 hours trek ಇರುತ್ತೆ ಇದು. Total up and down 4 hours ಆಗುತ್ತೆ. ಸೊ ಈ ಟ್ರೆಕ್ಕಿಂಗ್ ತುಂಬ ಥ್ರಿಲ್ಲಿಂಗ್ ಆಗಿರುತ್ತೆ. ನೀವು ನೋಡಿ, ತುಂಬ ವ್ಯೂಸ್ ಎಲ್ಲ ಚೆನ್ನಾಗಿರೋ ವ್ಯೂಸ್ ಎಲ್ಲ ನೋಡೋಕ್ಕೆ ಸಿಗುತ್ತೆ. ಬನ್ನಿ ಹೋಗೋಣ. ಈ Champadevi hills ಸಿ ಲೆವೆಲಿಂದ 2285 ಮೀಟರ್ಸ್ ಇದೆ, ಎತ್ತರ ಇದ್ದಾರೆ. ಆ್ಯಂಡ್ ಇದನ್ನು ಹತ್ತಕ್ಕೆ ಸ್ಟಾರ್ಟ್ ಮಾಡಿರೋದು ಇವಾಗಲೇ. ಆ್ಯಂಡ್ ಇವಾಗಲೇ ಬಿಸಿಲಿಗೆ ಫುಲ್ಲು ಟೈರ್ಡ್ನೆಸ್ ಫೀಲ್ ಆಗ್ತಾಯಿದೆ. ಸ್ವಲ್ಪ ದೂರ ಹತ್ತಿಲ್ಲ, ಆವಾಗಲೇ ಫುಲ್ ಟಯರ್ಡ್ ಆಗಿರೋ ಥರ ಫೀಲ್ ಆಗ್ತದೆ.
1.5 घन्टा लाग्छ, 1-1.5 घन्टा लाग्छ।
1.5 ಗಂಟಾ? ಅಚ್ಚಾ ಇದೆ.
यस्ता गरेर हिँड्यो भनेदेखि
ಹಾಂ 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 ಹಾಂ.
नत्र त त्यही पनि त्यस्तो जङ्गल छ, एक्लै जान त हुँदैन बाबु,
ಪೂರಾ ಜಂಗಲ್ ಅಕೆಲೆ ಜಾನೆ ಕೆ ಲಿಯೆ ನಹೀ ಹೋಗಾ.
त्योभन्दा धेरै जङ्गल।
ಈ ಥರ ಫ್ರೂಟ್ಸು ವಾಟರ್ ಬಾಟಲ್ ತಂದಾಗೆಲ್ಲ ಎಲ್ಲ ತುಂಬ ಇಲ್ಲೇ ತುಂಬ ಜನ ಈ ಥರ ಜಾಗದಲ್ಲಿ ಬಿಸಾಕಿಬಿಡ್ತಾರೆ. ಆ ಥರ ಬಿಸಾಕೋದು ತಪ್ಪಲ್ವ? ಪರಿಸರ ಅಂದರೆ ಎಲ್ಲ ಒಂದೇ. ಆ ಪರಿಸರ ಎಲ್ಲೇ ಆಗಿರಲಿ, ನೇಪಾಳಲ್ಲಿರಲಿ, ಭಾರತದಲ್ಲಿರಲಿ, ಎಲ್ಲೇ ಇರಲಿ, ಸೊ ಅದನ್ನು ಕಾಪಾಡೋದು ನಮ್ಮದೇ ಜವಾಬ್ದಾರಿ. ಸೊ ಈ ಥರ ಸಿಕ್ಕ ಸಿಕ್ಕಿ ಬಾಟಲ್ಸು, ಫ್ರೂಟ್ ಬಾಟಲ್ಸು, ಏನೇ ಪ್ಲಾಸ್ಟಿಕ್ ಐಟಮ್ಸ್ನ ಈ ಥರ ಜಾಗದಲ್ಲಿ ಬಿಸಾಕೋ ಮುಂಚೆ ಸ್ವಲ್ಪ ಯೋಚನೆ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಸೊ ಇದು ಆ್ಯಕ್ಚುಲಿ ಇಲ್ಲಿಂದ ಪಾಯಿಂಟ್ ಸ್ಟಾರ್ಟ್ ಆಗುತ್ತೆ, ಹೈಕಿಂಗ್ ಪಾಯಿಂಟು. ಸೊ ಇಲ್ಲಿ ಎಂಟ್ರಿ ಮಾಡಬೇಕು, ನಮ್ಮ name, address and number. So entry ಮಾಡಿ. ಸೊ ಇದು ಮೇಯ್ನ್ ಆರ್ಚು. ಸೊ ಇಲ್ಲಿಂದ ಒಳಗೆ ಹೋಗಬೇಕು. ಇಲ್ಲಿಂದ ಇವಾಗ ನಮ್ಮ ಆ್ಯಕ್ಚುಲಿ ಇಲ್ಲಿಂದ ನಮ್ಮ ರಿಯಲ್ ಟ್ರೆಕ್ ಇವಾಗ ಸ್ಟಾರ್ಟ್ ಆಗ್ತಾಯಿದೆ. And our journey begins right now. So ಇಲ್ಲಿಂದ 6 ಕಿಲೋಮೀಟರ್ಸ್ ಹೈಕಿಂಗು ಹೇಗಿರಂತೆ ಅಂತ ಅದು ಗೊತ್ತಿಲ್ಲ. ಇದೇ ನನ್ನ ಫಸ್ಟ್ ಟೈಮ್ 6 ಕಿಲೋಮೀಟರ್ಸ್ ಹೈಕಿಂಗು. ಇದು ಬೆಟ್ಟನ ಹತ್ತಾ ಇರೋದು ಫಸ್ಟ್ ಟೈಮು. ಸ್ವಲ್ಪ ಟಯರ್ಡಾಗಿ ಫೀಲ್ ಆಗ್ತಾಯಿದೆ.
ಸೊ ನೋಡೋಣ, ನಾನು ಜಾಸ್ತಿ ಏನು ತೊಗೊಂಡಿಲ್ಲ. ಒಂದು ವಾಟರ್ ಬಾಟ್ಲ್ ಇದೆ, ಆಮೇಲೆ ಸೊ ಬಿಸ್ಕೆಟ್ ಇದೆ, ಸ್ನ್ಯಾಕ್ಸ್ ಥರ ತೊಗೊಂಡಿದ್ದೀನಿ ಅಷ್ಟೇ. ಅದು ಬಿಟ್ಟರೆ ಏನು ಜಾಸ್ತಿ ತೊಗೊಂಡಿಲ್ಲ. ನೋಡಿ, ಚಿಕ್ಕದಾಗಿ ಒಂದು ಅಂಗಡಿ ಇದೆ ಇಲ್ಲಿ, ಸಖತ್ತಾಗಿದೆ. ಮೇಲೆ ವುಡ್ಡೆಲ್ಲ ಕುತ್ಕೊಳ್ಳೋಕೆ ಚೇರೆಲ್ಲ ನೋಡಿ, ವುಡನ್ಸು. ಹೈಕಿಂಗ್ ಮಾಡೋಕ್ಕಿಂತ ಮುಂಚೆ ಹೈಕಿಂಗಾ ಮಾಡಿಬಿಡೋಣ ಬಿಡು, ಈಸಿಯಾಗಿರುತ್ತೆ ಅಂತ ಅಂದ್ಕೊಳ್ತಾರೆ. ಬಟ್ ಹೈಕಿಂಗ್ ಮಾಡ್ದಾಗಲೇ ಗೊತ್ತಾಗುತ್ತೆ ಅದೆಷ್ಟು ಕಷ್ಟ ಇರುತ್ತೆ ಅಂತ. ಜಗತ್ತಲ್ಲಿ ಯಾವುದು ಈಸಿಯಾಗಿರಲ್ಲ, ಎಲ್ಲ ಕಷ್ಟವಾಗೇ ಇರುತ್ತೆ. ಬಟ್ ಅದನ್ನು ನಾವು ಹೇಗೆ ಮ್ಯಾನೇಜ್ ಮಾಡ್ತೀರಿ, ಹೇಗೆ ಹ್ಯಾಂಡಲ್ ಮಾಡ್ತೀರಿ, ಅದ್ರ ಮೇಲೆ ನಮ್ಮ ಮೈಂಡ್ ಎಷ್ಟು ಫಿಟ್ಟಾಗಿದೆ, ಮೆಂಟಲಿ ಎಷ್ಟು ಫಿಟ್ ಆಗಿದ್ದೀರಿ, ಫಿಸಿಕಲಿ ಎಷ್ಟು ಫಿಟ್ ಆಗಿದ್ದೀರಾ ಅಂತ ಗೊತ್ತಾಗುತ್ತೆ. ಸೊ ಕಷ್ಟ ಎಲ್ಲದರಲ್ಲೂ ಇರುತ್ತೆ, ಅದನ್ನು ಅರ್ಥ ಮಾಡಿಕೊಂಡು ಅದನ್ನು ಇಷ್ಟಪಟ್ಟು ಮಾಡೋನು ಸೊ ಅದರಲ್ಲಿ ಗೆಲ್ತಾನೆ ಅಂತ ನಾನು ನಂಬ್ತೀನಿ. ಸೊ ಇವಾಗ ಸ್ವಲ್ಪ ಇದನ್ನು ಇಂಪ್ರೂವ್ಮೆಂಟ್ ಮಾಡಿ ಸ್ಟೆಪ್ಸ್ ಥರ ಮಾಡಿ ಪಕ್ಕದಲ್ಲಿ ನೋಡಿ, ಇದು ಹಳೇ ಪಾತ್ವೆ. ಸೊ ಇವಾಗ ಈ ಥರ ಸ್ಟೆಪ್ಸ್ ಮಾಡಿದ್ದಾರೆ, ಸ್ವಲ್ಪ ಇನ್ನೂ ಕಂಫರ್ಟಬಲ್ ಆಗಿರುತ್ತೆ ಇವಾಗ ಟ್ರಕ್ ಮಾಡೋರಿಗೆ. ಆ್ಯಂಡ್ ಸುತ್ತಲೂ ಬರೀ ಬೆಟ್ಟಗಳು, ಕಾಡು, ಸೊ ಇದೇ ಕಾಣುತ್ತೆ. ಇಲ್ಲಿ ಟ್ರಕ್ಕಿಂಗ್ ಮಾಡೋರು, ಸೈಕ್ಲಿಂಗ್ ಮಾಡೋರು ಆ್ಯಂಡ್ ಬೈಕರ್ಸು ಕಾರೆಲ್ಲ ತೊಗೊಂಡು ಹೋಗ್ತಾ ಇರ್ತಾರೆ ಮೇಲೆ. ಸೊ ಆ ಥರ ಪೀಕಲ್ಲಿ ಏನಿದೆ ಅಂತ ಗೊತ್ತಿಲ್ಲ. ಸೊ ಒಂದ್ಸರಿ ಹೋಗಿ ನೋಡಿದ್ರೆ ನನ್ನ ಮೈಂಡಲ್ಲಿರೋದು ಕ್ಲಿಯರ್ ಆಗುತ್ತೆ. ಆ್ಯಂಡ್ ಸೊ ಆ ಬೆಸ್ಟ್ ವ್ಯೂನ ನೋಡಿಕೊಂಡು ಒಂದು ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡ್ದಂಗಿರುತ್ತೆ. ಹೇಗಿದೆ ನೋಡಿ ಪ್ಲೇಸು, ಸಖತ್ತಾಗಿದೆ. ಎಷ್ಟು ಡೀಪಾಗಿದೆ ಒಳಗೆ. ವ್ಯೂಸ್ ಮಾತ್ರ ಸಖತ್ತಾಗಿದೆ ಈ ಪ್ಲೇಸಲ್ಲಿ. ಇನ್ನೂ ಹೋಗ್ತಾ ಹೋಗ್ತಾ ಇನ್ನೂ ಚೆನ್ನಾಗಿರೋ ವ್ಯೂಸ್ ಎಲ್ಲ ನೋಡೋಕ್ಕೆ ಸಿಗುತ್ತೆ. ಇಲ್ಲಿಂದ ಆ ರೂಟು ನಿಮಗೆ ತೋರಿಸ್ತೀನಿ ನೋಡಿ ಹೇಗಿರುತ್ತೆ ಅಂತ. ನೋಡಿ ಅಲ್ಲಿ ಕಾಣಿಸ್ತಾ ಇದೆ ಅಂತ ಅನಿಸುತ್ತೆ ರೂಟ್ ನಿಮಗೆ. ಸೊ ಹತ್ಕೊಂಡು ಹೋಗ್ಬೇಕು ಮೇಲೆ ಅಲ್ಲಿ ಗಂಟ.
ಮಳೆ ಆದಮೇಲೆ ಮತ್ತೆ ಇವಾಗ ಜರ್ನಿ ಸ್ಟಾರ್ಟ್ ಆಗಿದೆ. ಟ್ರಕ್ ಮಾಡೋಣ, ಇನ್ನು ಇಲ್ಲಿಂದ ಮೇಲೆ ಹೋಗಬೇಕು. ಸೊ ಮೇಲೆ ಹೋಗೋಣ ಬನ್ನಿ. ಹತ್ರ ರೈನ್ ಜಾಕೆಟ್ ಬೇರೆ ಇದ್ದಿದ್ದಿಲ್ಲ, ಸೊ ಅದಕ್ಕೆ ಅಲ್ಲೇ ವೆಯ್ಟ್ ಮಾಡಿ ಮತ್ತೆ ಇವಾಗ ಸ್ಟಾರ್ಟ್ ಮಾಡಿದ್ದೀನಿ. ಸೊ ನೋಡಿ ಹೆಂಗಿದೆ ಪ್ಲೇಸು, ಫುಲ್ ತಿಕ್ಕಾಗಿದೆ, ಡೆನ್ಸ್ ಫಾರೆಸ್ಟ್ ಒಳಗೆ ಇದ್ದೀರಿ. ಸೊ ನೋಡಿ ಇವಾಗ ಟ್ರೆಕ್ ಮಾಡಿ ಇವಾಗ ಬಂದು ಕುತ್ಕೊಂಡು ಇನ್ನೇನು ಸ್ವಲ್ಪ ದೂರ ಇದೆ. ಬಿಸ್ಕೆಟ್ ತೊಗೊಂಬಂದಿದೆ ಸ್ನ್ಯಾಕ್ಸ್ಗೆ, ಸೊ ಬಿಸ್ಕೆಟ್ ತಿಂತಾ ಇದ್ದೀನಿ. ಬ್ಯಾಕ್ಗ್ರೌಂಡಲ್ಲಿರೋ ಅಂಥ ವ್ಯೂ ನೋಡಿ ಹೆಂಗಿದೆ ಅಂತ ನೀವು, ಸಖತ್ತಾಗಿದೆ. ಇಲ್ಲಿ ನೋಡಿ ಏನು ಬರ್ದಿದ್ದಾರೆ, don't give up, never give up, never give up. ಇಷ್ಟು ದೂರ ನಡ್ಕೊಂಡ್ ಬಂದಿದ್ದೀರಿ, ಇನ್ನು ಸ್ವಲ್ಪ ದೂರ. ಸೊ ಇದೇ ಥರನೇ ನಮ್ಮ ಲೈಫ್ ಜರ್ನಿ ಕೂಡ ಇರುತ್ತೆ. ಯಾವತ್ತು ಏನು ಬಿಟ್ಕೊಡಕ್ಕೆ ಹೋಗ್ಬೇಡಿ. Don't give up anything. Just ನಿಮ್ಮ ಮನಸ್ಸಾಕ್ಷಿಗೆ ಸರಿ ಅನ್ಸೋದನ್ನ ಮಾಡಿ, ನಿಮ್ಮ ಕೆಲಸನ ನೀವು ಮಾಡ್ಕೊಂಡು ಹೋಗಿ, ಪ್ರತಿಫಲ ಎಲ್ಲ ದೇವ್ರಿಗೆ ಬಿಟ್ಟಿದ್ದು. ಸೊ ನೋಡಿ ಇವರು ಇಲ್ಲಿ ಬಿಸಾಕಿರೋವಂಥ ಪ್ಲಾಸ್ಟಿಕ್ ಕವರು, ಬಾಟಲ್ಸು ಇದನ್ನೆಲ್ಲ ಕ್ಲೀನ್ ಮಾಡ್ತಾ ಇದ್ದಾರೆ. Helping environment, nature. And finally ನಾವು ರೀಚ್ ಆದ್ರಿ Champadevi hills. ಇದೇ Champadevi hills ಫೈನಲ್ ಪ್ಲೇಸ್. ಶಿವನ ತ್ರಿಶೂಲ ಇದೆ. ಆ್ಯಂಡ್ ಚಂಪಾದೇವಿ ದೇವಸ್ಥಾನದ ಮತ್ತೊಂದು ಅವತಾರ ಬಂದು ದುರ್ಗಾದೇವಿ. ದುರ್ಗಾದೇವಿಯನ್ನು ಚಂಪಾದೇವಿ ಎಂದು ಇಲ್ಲಿ, ದುರ್ಗಾದೇವಿಯನ್ನು ಚಂಪಾದೇವಿ ಅಂತ ನಂಬಿ ಇಲ್ಲಿ ಪೂಜೆ ಮಾಡಲಾಗುತ್ತೆ. ಸೊ ಇಲ್ಲಿ ಚಿಕ್ಕದಾಗಿ ಒಂದು ಶರ್ಟ್ ಥರ ಇದೆ. ಆ್ಯಂಡ್ ಎಲ್ಲರೂ ಗ್ರೂಪ್ ಅವ್ರ ಫೋಟೋಸ್ ತಗೊಳ್ಳೋರು ತಗೊಳ್ತಾ ಇದ್ದಾರೆ. ಸೊ ಕುತ್ಕೊಂಡಿರೋರು ಕುತ್ಕೊಂಡಿದ್ದಾರೆ.
ಸೊ ಇಲ್ಲಿ ಜೋಳ ಎಲ್ಲ ಸಿಗ್ತದೆ ನೋಡಿ. ಸೊ ಇವಾಗ ಟೈಮ್ ಬಂದು 2:45 ಸಮಥಿಂಗ್ ಆಗಿದೆ. ಆ್ಯಂಡ್ ನಾವು ಈ ಪ್ಲೇಸಿಗೆ ಬರೋದಕ್ಕೆ ಮ್ಯಾಕ್ಸಿಮಮ್ 2.5 ಅವರ್ ಹೇಳಿದರು, but maximum 1 hour 45 minutes something ಆ ಥರನೇ ನನಗೆ ಅನಿಸಿದ್ದು. ಸೊ 1 hour 45 minutes travel. ಈ ಟ್ರೆಕ್ಕಿಂಗ್ ಎಕ್ಸ್ಪೀರಿಯನ್ಸ್ ತುಂಬಾ ಚೆನ್ನಾಗಿತ್ತು ಆ್ಯಂಡ್ ತುಂಬಾ ಎಂಜಾಯ್ ಮಾಡಿದೆ. ಆ್ಯಂಡ್ ನನ್ನ ಲೆಗ್ಸ್ಗಂತೂ ಫುಲ್ ವರ್ಕೌಟ್ ಆಗೋಯಿತು. ಸ್ವೆಟ್ಟಿಂಗ್ ಜಾಸ್ತಿ ಆಯಿತು ಗುರು ನನಗೆ. ಸ್ವೆಟ್ಟಿಂಗ್ ನಾರ್ಮಲಾಗೆ ಜಾಸ್ತಿ ಆಗುತ್ತೆ, ಬಟ್ ಹೈಕ್ ಮಾಡೋದ್ರಿಂದ, ಈ ಸೈಟ್ ಹೈಕಿಂಗ್ ಮಾಡೋದ್ರಿಂದ ನನ್ನ ಟೀ ಶರ್ಟೆಲ್ಲ ನೆಂದೋಯ್ತು ನೋಡಿ. ಈ ರೇಂಜ್ಗೆ ನನಗೆ ಸ್ವೆಟ್ಟಿಂಗ್ ಆಗಿದೆ ಅಂದರೆ ಲೆಕ್ಕ ಹಾಕ್ಕೊಳ್ಳಿ. But trekking experience was awesome and ತುಂಬಾ ಚೆನ್ನಾಗಿತ್ತು, ಎಂಜಾಯ್ ಮಾಡಿದೆ ನಾನು. ಆ್ಯಂಡ್ ಈ ವಿಡಿಯೋ ಮೂಲಕ, ಈ ಟ್ರೆಕ್ಕಿಂಗ್ ವಿಡಿಯೋನ ಮೂಲಕ ನೀವು ಕೂಡ ಈ ಸೆನರೀಸ್ನ, ಈ ಬ್ಯೂಟಿಫುಲ್ ಜರ್ನಿ ಆ್ಯಂಡ್ ಬ್ಯೂಟಿಫುಲ್ ವ್ಯೂಸ್ನ ನೋಡಿ ಎಂಜಾಯ್ ಮಾಡ್ತೀರಾ ಅಂತ ನಾನು ಭಾವಿಸ್ತೀನಿ. ಇಲ್ಲಿಗೆ ಈ ಹೈಕಿಂಗ್ ವಿಡಿಯೋ ವ್ಲಾಗ್ನ ಮುಕ್ತಾಯಗೊಳಿಸ್ತಾ ಇದ್ದೀನಿ. ಆ್ಯಂಡ್ ಮತ್ತೆ ಇದೇ ರೀತಿ ಮತ್ತೊಂದು ವಿಡಿಯೋದಲ್ಲಿ ನಿಮ್ಮೆಲ್ಲರನ್ನೂ ಮೀಟ್ ಮಾಡ್ತೀನಿ. ಸೊ ಅಲ್ಲಿವರೆಗೂ ಜೈ Karnataka ಮಾತೆ, ನಮಸ್ಕಾರ.